ಸಂಕ್ರಾಂತಿ ಹಬ್ಬದ ವಿಶೇಷ ಅಡಿಗೆ ಎಲ್ಲ.
ಗಾರ್ಡನ್ ನೋಡಿ ತಯಾರಾಗೈತ್ರಿ, ಆದ್ರೆ ಇದನ್ನ ಉದ್ಘಾಟನೆ
ನೀನು ಕುಡಿತೀಯಾ?
ಖುಷಿನಾ?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಬರೀ ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 5:30ಯಿಂದ ನನ್ನ ರೂಟೀನ್ ಚಾಲೂ ಆಗೈತಿ. ಇವತ್ತಿನ ಲಾಗ್ ಒಳಗೆ ನಾವು ಸಂಕ್ರಾಂತಿ ಹಬ್ಬ ಯಾವ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಏನೆಲ್ಲ ಅಡುಗೆ ಮಾಡಿದೆ ಸ್ಪೆಷಲ್, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಬೆಳಗ್ಗೆ ನನ್ನ ಲಾಗ್ ಚಲೋ ಐತಿ. ಇಂಟ್ರೋ ತೊಗೊಳೋದು ಮರ್ತಿದ್ದೆ, ಹಾಗಾಗಿ ಈಗ welcome ಮಾಡಾಕತ್ತೀನಿ, ನೋಡ್ಕೊಂಡು ಬರ್ರಿ. 5:30ಗೆ ಎದ್ದು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ರೊಟ್ಟಿಗೆ ನಿಂತ್ಕೊಂಡ್ರಿ. ಯಾಕಂದ್ರೆ ನಾನು ನಿನ್ನೆ ರೊಟ್ಟಿ ಮಾಡ್ತೀನಿ ಅಂತಂದೆ, ಆದ್ರೆ ರೊಟ್ಟಿ ಮಾಡಿದ್ದಿಲ್ಲ ನಾನು ರಾತ್ರಿ. ಹಂಗಾಗಿ ಬೆಳಿಗ್ಗೆ ಎದ್ದು ಕೂಡಲೇ ಬೇಗ ಮಾಡಿಕೊಂಡೆ. ಸಜ್ಜಿ ರೊಟ್ಟಿ ಸ್ವಲ್ಪ, ಕಟಕ್ ರೊಟ್ಟಿ, ಬಿಳಿ ಜೋಳದ ರೊಟ್ಟಿ ಸ್ವಲ್ಪ ಮಾಡಿಕೊಂಡೆ. ಮಾಡಿ ಸೈಡ್ಗೆ ಇಟ್ಟಿದ್ರಿ ಜಳಕ್ಕೆ, ಅಂದ್ರೆ ಅವು ಕಟಕ್ ಆಕಾವ ಅಂತೇಳಿ. ಅದು ಎರಡು ಥರ ರೊಟ್ಟಿ ಮಾಡ್ಬೇಕು, ನಾ ಮೂರು ಥರ ರೊಟ್ಟಿ ಮಾಡ್ಬೇಕು. ತೆಳ್ಳಗೆ ಮೆತ್ತನು ಒಂದು ಥರ, ಆಮೇಲೆ ಕಟಕ್ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ. ಇಷ್ಟು ಅಡುಗೆ ಮಾಡಿದೆ ಎದ್ದು. ಟೈಮ್ ಆಗಿತ್ತು ಅಲ್ಲೇ 7:30 8 ಗಂಟೆ ಆಗಿತ್ತು ರೀ. ಇನ್ನೂ ಯಜಮಾನ್ರು ಮಕ್ಕೊಂಡಿದ್ರು. ಅಷ್ಟರೊಳಗೆ ನಂದು ಇಷ್ಟೊಂದು ಕೆಲಸ ಮುಗೀತು. ಹಾಗೆ ತನು ಮನೂ 7 ಗಂಟೆಗೆ ಎದ್ರಿ.
ಪಪ್ಪ.
ನೀರು ಈಗ 9:15 9:20ಕ್ಕೆ ಬಂದ್ರಿ. ಇಲ್ಲಿ ನೋಡ್ರಿ, ನಮ್ಮ ಕೂಸು ಇಬ್ರು ಅವ್ರ ಪಪ್ಪ ತಲೆ ಸ್ನಾನ ಮಾಡಿಸಿದ, ರೆಡಿ ಆದ್ರು ಹೊಸ ಡ್ರೆಸ್ ಹಾಕೊಂಡು.
Mummy, ABCD ABCD.
ಹಾಂ ಹೌದು, ಅಲ್ಲ ಸರಿ, ಇನ್ನು ಸರಿ. ಈ ಡ್ರೆಸ್ಸು ದೀಪಾವಳಿಗೆ ಅಂತ ತೊಗೊಂಡಿದ್ದು, ಇದು ಫಸ್ಟ್ ಟೈಮ್ ಉಟ್ಟಿದ್ರು ಮನ್ವಿತ. ಮನ್ ಸುರತ್ಗೆ ಹೋದ್ರೆ ಹಾಕೊಂಡು ಕರ್ಕೊಂಡು ಹೋಗ್ತಿದ್ದೆ, ಅದ್ರಾಗ ಬರಲಿಲ್ಲ, ಕರ್ಕೊಂಡು ಹೋಗ್ಲಿಲ್ಲಲ್ಲ, ಹಂಗೆ ಉಳೀತು. ಹಂಗೆ ಇಟ್ಕೊಂತ ಹೋದ್ರೆ ಅಲ್ಲೇ ಅವ್ನು ಬೆಳಿತಾನೆ ಹೋಗ್ತಾನೆ ರೀ. ತೊಗೊಂಡ್ ಡ್ರೆಸ್ ಇನ್ನೂ ಒಮ್ಮೆ ಹಾಕ್ಲಿಲ್ಲ ಯಾವ ಹಬ್ಬಕ್ಕೂ. ಹಾಗಾಗಿ ಇವತ್ತು ಸಂಕ್ರಾಂತಿ ಹಬ್ಬ, ಹೌನಾ, ಸಂಕ್ರಾಂತಿ ಹಬ್ಬ ಹಾಕೋ ಇದನ್ನ ಅಂತ ಇದನ್ನ ಕೊಟ್ಟೀನಿ ರೀ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಅವ್ನಿಗೆ ಸ್ವಲ್ಪ ಬೊಟ್ಟು ಹಚ್ಬೇಕು, ತಲೆ ಬಾಚ್ಬೇಕು, ಇನ್ನೂ ಕೂದಲು ಒಣಗಿಲ್ಲ ಅವು. ಬಂಗಾರಿ ಮಸ್ತ್ ಕಾಣತಿ ಗೊತ್ತು ನೀನು, ಎಲ್ಲ ಡ್ರೆಸ್ಗಿಂತ ಎಷ್ಟು ಡೀಸೆಂಟ್ ಲುಕ್ ಐತಿ ಗೊತ್ತಾ, ಭಾರಿ ಚಂದ ಐತಿ. ಜೀನ್ಸ್ ಒಂದಿರ್ಲಿಲ್ಲ ರೀ ಅವ್ನಿಗೆ ಈ ಥರ ಜೀನ್ಸ್ ಶರ್ಟ್, ಜೀನ್ಸ್ ಪ್ಯಾಂಟ್, ಅದಕ್ಕೆ ನನ್ನ ಚಾಯ್ಸ್ ಅದು. ಹೇ ಬಂಗಾರಿ, ಹಾಗೆ ಈ ಬಂಗಾರಿ ನೋಡ್ರಿ, ಯಾಕಂದ ತೋರ್ಸೆ, ಯಾಕಂದ ಸರಿ ಇಲ್ಲಿ. ಅಯ್ಯೋ ನಿಶ್. ಹಾಂ, ಈ ಕೂಸು ಕಿಶೆ ಐತ್ಯಾ, ಇದು ಜಾಕೆಟ್ ಡ್ರೆಸ್ ಹಾಕೊಂಡೈತ್ರಿ. ಇವನ್ನು ಎರಡು ಮಂದಿ ದೀಪಾವಳಿ ತೊಗೊಂಡಿದ್ವು ಅವು. ಅದ್ರ ದೀಪಾವಳಿ ನಾವು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ಹೊಸ ಬಟ್ಟೆ ಹಾಕ್ಕೊಂಡು ಹಂಗೆ ಉಳಿದು ಈಗ ಹಾಕೀನಿ ಇವನಿಗೂ. ಏ ಮೇಲೆ ನೋಡು, ಎರಡು ಫ್ಲಿಪ್ಕಾರ್ಟ್ನೇನು ರೀ ಇವು, ಫ್ಲಿಪ್ಕಾರ್ಟ್ ಡ್ರೆಸ್ ಎರಡು.
ಈ ಶರ್ಟ್ ಹಾಕೊಂಡನಲ್ರಿ, ಅದಕ್ಕೆ ಮ್ಯಾಚಿಂಗ್ ಇನ್ನೊಂದು ಕೋಟು ಪ್ಯಾಂಟ್ ಐತ್ರಿ. ಅದು ಅದ್ರ ಜೊತೆ ಇದ್ದಿದ್ದು ಶರ್ಟ್ ಹಿಂಗೆ ಇತ್ತು, ಸ್ಕೈ ಬ್ಲೂ, ಅದು ಹರಿತು. ಹಾಗಾಗಿ ನಾನು ಎರಡಕ್ಕೂ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಥರದ್ದು ನೋಡಿ ತೊಗೊಂಡೆ ಆ ಕಲರ್ನ, ಶರ್ಟ್ ಕಲರ್ನ. ಅದು ಇನ್ನೊಂದು ಮನ್ವಿತಿಗಂತ ಬರ್ಡೇ ಡ್ರೆಸ್ ರೀ ಅದು. ಅದ್ರ ಕೋಟು ಪ್ಯಾಂಟ್ ಹಿಂಗೆ ಅದ, ಅದ್ರವು ಮ್ಯಾಚ್ ಆಗುತ್ತೆ ಅದು.
ಅದು ನಂಗೆ ಸಣ್ಣ ಆಗ್ತದೆ.
ಹಾಂ, ಅದಕ್ಕೆ ಮ್ಯಾಚ್ ಆಗತ್ತಂತೆ ಈ ಶರ್ಟ್ ಇದ್ದು ಕಲರ್ ಇದ್ದಿದ್ದು ನೋಡಿ ತೊಗೊಂಡೀನಿ. ಈಗ ನಾವು ರೆಡಿ ಆಗ್ಬೇಕು ರೀ. ನೀರು ಬಂದವು, ನೀರು ಒಂದು ಹಿಡಿದು ನಾವು ರೆಡಿ ಆದ್ರೆ ದೇವಸ್ಥಾನಕ್ಕೆ ಹೋಕ್ಕೀವಿ.
ಇದು
ಈಗ ಸಂಕ್ರಮಣ ಎಲ್ಲರೂ ತಲೆ ತೊಳ್ಕೊಳಬೇಕು ಇವರಿಬ್ರಿಗೆ. ಹಂಗಾಗಿ ನೆಗಡಿ ಇದ್ರೂ ಪರವಾಗಿಲ್ಲ ಅಂತ ಇಬ್ರಿಗೆ ಮಾಡ್ಸೈತಿ.
ನೀರು ಕದ ನೀನು ಜಳಕ ಮಾಡಿ, ನಾ ಗಾಡಿ ತೊಳಿತೀನಿ.
ಗಾಡಿ ತೊಳೆದಲ್ಲ, ನೀರು ಹಿಡಿ ಫಸ್ಟ್ ಒಳಗೆ. ನಾ ಉಶ್ ಮಾಡಿ ಪೂಜೆ ಮಾಡ್ತೀನಿ.
ಹ್ಞೂ ಹಂಗಾರ 9:30 ಹಂಗಾರ.
ಟಕ್ಕಿ ತೊಳೆಯೋದು. ಸ್ನೇಹಿತರೆ, ಈಗ ನೋಡ್ರಿ, ನಾನು ರೆಡಿ ಆದೆ. ಎಲ್ಲ ಸ್ನಾನ ಮಾಡ್ಕೊಂಡು ಈಗ ಬಂದೆ. ಈಗ ಸ್ವಲ್ಪ ಸ್ವಲ್ಪ ಅಲ್ಲ, ಈಗ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಆಮೇಲೆ ಎಷ್ಟೊತ್ತಿಗೆ ಕೂದಲೆಲ್ಲ ಒಣಗ್ತಾವು, ಆವಾಗ ಹೇರ್ ಸ್ಟೈಲ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಫಸ್ಟ್ ಓಪನಿಂಗ್ ಮಾಡೀನಿ ಇವತ್ತು ಈ ಸೀರೆನ. ಯಾವಾಗ ತೊಗೊಂಡಿದ್ನೆ ಅಂದ್ರೆ ನೆನಪಿಲ್ಲ, ಹೆಚ್ಚು ಕಡಿಮೆ ಆ್ಯನಿವರ್ಸರಿ ಆದಮೇಲೆ ತೊಗೊಂಡೇನಿ ಅನ್ಸುತ್ತೆ. ಹಾಗೆ ಇಟ್ಟು ಹುಟ್ಟಿದ್ದಿಲ್ಲ, ಸಂಕ್ರಾಂತಿ ಬಂತು ಅವಾಗ ಉಟ್ರೆ ಆಯ್ತು ಅಂತೇಳಿ ಬಿಟ್ಟಿದ್ದೆ. ಇದಕ್ಕೆ ಬ್ಲೌಸು ಹೊಲಿಸ್ತಿದ್ದೆ ರೀಸೆಂಟಾಗಿ, ಮ್ಯಾಚ್ ಆಯ್ತು ಅದು ರೆಡ್.
ತನ್ಮಯ್, ಎಲ್ಲ ಹೋದೆ?
ಇಲ್ಲಿ ಬಂದ ನೋಡು ಒಳಗೆ.
ಖಾಲಿ ಸಿಗವನ ತಗೊಳ.
ಖಾಲಿ ಖಾಲಿ ಸಿಗವನ? ಹಾಂ, ಇಲ್ಲ ವರ್ಷ ಸರಿ ಸರಿ ಕೊಡ್ತೀನಿ, ಸರಿ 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 ಹೋಗು. ಹಂಗ ಏನು ಬೇಕಂತ ತಿಕ್ಕಿದ್ರ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ಪೂಜೆ ಮಾಡಕ್ ಕುಂತಾಳ.
ಸ್ನೇಹಿತರೆ, ಈಗ ನೋಡ್ರಿ, ಎಲ್ಲರೂ ರೆಡಿ ಆದ್ವಿ. ನನ್ನ ಕೂದಲ ಒಣಗಿಲ್ಲ, ಯಾಕಂದ್ರೆ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಲೆ ತಡನ ಆಗಿಲ್ಲ. ಹಂಗೆ ಪೂಜೆ ಮಾಡಿವಿ, ಹಂಗೆ ಹೊಂಟ ಬಿಟ್ವಿ. ಒಣಗ್ಸೋಣ ಅಷ್ಟು ಟೈಮ್ ಇಲ್ಲ. ಅದು ದೇವಸ್ಥಾನಕ್ಕೆ ಹೊಂಟೀವಿ. ಏ ತನುಮನು ಬರ್ರಿ, ಅವ್ರಿಗೆಂತ ಹಸಿವಾಗಿದ್ರು, ತನಗಂತೂ ಹಸಿವು ಐತಿ, ಜಗಳ ಬಂದ್ಬಿಟ್ಟೈತೆ ಅವ್ನಿಗೆ. ಇವ್ರು ನಿದ್ದಿಗಣ್ಣು ನೋಡ್ರಿ, ಇವತ್ತು ಹೆಚ್ಚಿಗೆ ನಿದ್ದೆ ಮಾಡ್ಯಾರ. ಕಣ್ಣು ಇಟ್ಟಿಟ್ಟಾಗ್ಯಾವು. ಇದು ಕೆಳಗಿನ ಬಾತೈತಿ, ನಾವು ಆ ಕಡೆ ಈ ಕಡೆ ಬಾತೈತಿ.
2 ತಾಸು ಅದು ಕೆಲಸ ಮಾಡ್ರಿ ಹುಡುಗನ.
ಅವ್ರಿಗೆ ಜಾಸ್ತಿ ನಿದ್ದೆ ಆಗೈತಿ, ನನ್ಗೆ ಕಡಿಮೆ ನಿದ್ದೆ ಆಗೈತಿ. ನಂದು ಮುಖ ಅದಕ್ಕೆ ಒಂಥರ ಬೇರೆನೇ ಐತ್ರಿ. ರಾತ್ರಿ ಮಕ್ಕೊಂಡಿದ್ದು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಲೇಟಾಗಿ ಮಕ್ಕೊಂಡೆ, ಎದ್ದಿದ್ದು ಬೇಗ ಇವತ್ತು. ಹಾಗಾಗಿ ಹಿಂಗಾತ್ರಿ.
ಹಂಗಾಗಿ ಹಂಗಾತು. ಇಲ್ಲಿ ಪಶ ಇದ್ರ ರೊಕ್ಕ ನೋಡಿ ಎಲ್ಲಿ ಇಟ್ಟಿದ್ದಲ್ಲ?
ಹಾಂ, ಇಲ್ಲ, ನಾನು ನೋಡಿಲ್ಲಪ್ಪ ಖುಷಿ ಎಲ್ಲಿಟ್ಟಿದ್ದೆ ಹುಡುಕೋರು ಎಲ್ಲಿಟ್ರು.
ಎದ್ರಾಗ ಇಟ್ಟು ನಾನು.
ಹಿರಣ್ಗೆ ಹೋಗೋಣ್ರಿ, ಮತ್ತೆ ಹೋಗೋಣ, ಹತ್ರ ಆಗತ್ತ.
ಮತ್ತೆ ಏನಾರ ಹೋಗೋದು ಮತ್ತೆ.
ಯಾಕಂದ್ರೆ ಇವತ್ತು ಮಂಗಳವಾರ ಐತ್ರಿ, ದೇವ್ರ ವಾರ, ಹಾಗಾಗಿ ಅಲ್ಲಿಗೆ ಹೋಗ್ತೀವಿ ನಾವು.
ವೀರಭದ್ರೇಶ್ವರ.
ಇವತ್ತು ನಮ್ಮ ಮನೆ ಪೂಜಾ, ಇವತ್ತು ಬೆಳ್ಳಿ ದೀಪ ಹಚ್ಚೀನಿ ರೀ. ಇವತ್ತಿಗೆ ಕರೆಕ್ಟ್ ಒಂದು ವರ್ಷ ಆತ್ರಿ ನಾವು ಶ್ರದ್ಧಾ ಕರಿವನ ಕೊಡಿಸಿ ಬೆಳ್ಳಿ ದೀಪನ. ಎಷ್ಟು ಚಂದ ಬೆಳ್ಳಿ ದೀಪ ಹಚ್ಚಕ್ಕೆ. ನನಗೆ ಹಚ್ಚಿದ್ರೆ ಬೆಳ್ಳಿ ದೀಪದಾಗ ಹಚ್ಬೇಕು, ಇಲ್ಲಾಂದ್ರೆ ಮಣ್ಣಿನ ಹಣತೆ ಒಳಗೆ ಹಚ್ಬಿಡ್ಬೇಕು ರೀ ದೀಪ. ಅದು ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದದ್ದು ಮಣ್ಣಿನ ದೀಪ ಹಚ್ಚೋದು ಅಲ್ಲ. ಹೋಗೋಣ ಸುತ್ತರಕತ್ತೀನಿ.
ಹಾಗೆ ಕಡೆ ಕುಂತೀವಿ ಅದನ್ನ ಒಂದ ಕಡೆ ನಿಂತ್ಕೊಂಡು ಮಾತಾಡ್ಲ.
ಬಳಿ ಇವು ಇದು ನೀವು ನೋಡಿರಿ ಶಿವ ಇದು ಎರಡೆರಡು ಇದ್ವು, ಅವ ಜಾಸ್ತಿ ಹಾಕೊಂಡೆ, ಯಾಕಂದ್ರೆ ರೆಡ್ ಕಲರ್ ಸೀರೆ ಅಲ್ಲ ಅಂತೇಳಿ ಹಿಂಗೆ ಹಾಕೊಂಡೆ. ಬಾಲೆ ಅಪ್ಪಾಜಿ ಎದ್ದೇಳ್ರಿ, ಚಪ್ಪಲ್ ಹಾಕೊಂಡ್ ನೋಡ್ರಿ. ನೋಡ್ರಿ ಇವತ್ತು ಖರೆ ಹೇಳ್ತೀನಿ, ಅವಸರ ಅವಸರದಾಗ ಸೀರೆ ಉಟ್ಕೊಂಡು ನಾನು ಕರೆಕ್ಟಾಗಿ ಪಿನ್ ಮಾಡ್ಕೊಂಡಿನಿ, ನೀರಿಗೆಲ್ಲ ನೀಟಾಗಿ ಮಾಡ್ಕೊಂಡಿನಿ. ಖುಷಿ ಆಯ್ತು, ಅವಸರ ಉಟ್ರೆ ಚಂದ ಹುಟ್ಟಿನಿ ಅಂತ ಅನಿಸೈತೆ ನಂಗೆ. ಹೆಂಗೈತೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಇದು ಪತ್ಲ ರೀ, ಪತ್ಲ. ನನಗೆ ಈ ಥರ ಡಬಲ್ ಕಲರ್ ಪತ್ಲ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ತೊಗೊಂಡಿದ್ದೆ. ಇರಲಿ ಯಾವಾಗಾರ ಹಿಂಗತೆ ಸಣ್ಣ ಪುಟ್ಟ ಹಬ್ಬ ಬಂದಾಗ ಉಟ್ಕೊಳಕ್ಕೆ ಬರ್ತಾ ಅಂತೇಳಿ. ನೀಟಾಗೈತ್ರಿ ಸೀರೆ? ಆಯ್
ನಾವು ಹಬ್ಬದ ಉಡಿ ಸೀರೆ ದಿನ ಉಡಿ ಸೀರೆ ಇಟ್ಟಾಗ ನಿನಗೆಲ್ಲ ಈಗೆಲ್ಲ ಮುಗಿದೋದು ಕಾಲ, ಹಳೇ ಕಾಲದ್ದು.
ಹೌದು ಬಿಡು, ಆದ್ರೆ ಹೊಸದ ಗಳಿಗೆ ಇವತ್ತು ಮುರಿದ್ನ್ಯಾನ
ಹಾಂ, ಮಸ್ತ್ ಐತಿ, ಚಂದ ಐತಿ ಶಿಲ್ಪ.
ಹಾಕೋಬೋದಿತ್ತು ಬಿಡ್ರಿ. ಸೀರೆ ಅದಾವ, ದಡಿ ಸೀರೆ ಯಾವ ಅದಾವ. ಅವ್ನು ಉಟ್ಕೊಂತ ನಿಲ್ಲಕ್ಕೆ ಟೈಮ್ ಆಗುತ್ತೆ, ನನ್ನ ಮಕ್ಳು ಅಷ್ಟು ಟೈಮ್ ಕೊಡೋದಿಲ್ಲ ಅವನಿಗೆ. ಈಗ ಈಟ್ ಮಾಡ್ಕೊಳಕ ನನ್ನ ಸಣ್ಣ ಮಗ ಎಷ್ಟು ಜಗಳ ಮಾಡ್ಯಾನ ಗೊತ್ತ್ರಿ, ಇಷ್ಟೊತ್ತು ಆ ಪರಿ ಮಾಡ್ಯಾನ. ಹಾಗಾಗಿ ಯಾವುದೋ ರೆಡಿ ಗಿಡಿ ಆಗಕ್ಕೆ ಹೋಗಲ್ಲ. ರೆಡಿ ಗಿಡಿ ಆಗಿ ಎಲ್ಲ ಮಾಡ್ಬೇಕನ್ನೋಕ್ಕಿಂತ ಒಂದು ಮಕ್ಕಳು ದೊಡ್ಡ ಇರಬೇಕು, ಹಂಗಿದ್ರೆ ನಡಿತೈತಿ. ದೊಡ್ಡರಾಗಿರ್ತಾರಲ್ಲ ಹಂಗೆ. ಇವ್ರಿಗೆ ಎಲ್ಲ ಪೂರ್ತಿ ನಮ್ಮೆಲ್ಲ ಡಿಪೆಂಡ್ ಇರ್ತಾರಲ್ರಿ, ಕಷ್ಟ ನಮ್ಮ ನಾವು ಮಾಡ್ಕೊಳ್ಳೋದು. ಅವ್ರಿಗೆ ನೀಟ್ ಮಾಡ್ತೀನಿ ನಿಲ್ತೀನಿ ಮೊದ್ಲು, ನಾನು ಯಾವಾಗಲೂ ಹಿಂಗೆ ಇರ್ತೀನಿ. ಇಷ್ಟ ಆಗಾಕ ಇವತ್ತು ಎಷ್ಟೊತ್ತು ಯಾರ್ಯಾರ ಮನ್ಸಾಗ ಎಟ್ಟಟ್ಟು ಹುರ್ಕೊಂಡಾರ ಇಲ್ಲ ಹುರ್ಕೊಂತಾರೆ. ನಮ್ಮ ಮನ್ಯಾಗ ನಾನು ಸ್ವಲ್ಪ ಏನು ಸೀರೆ ಉಟ್ಕೊಂತ ನಿಂತು ಸಾಕು. ಹಂಗೆ ಎಲ್ಲಿಗೆ ಎದಕ್ಕೂ ಜಾಸ್ತಿ ರೆಡಿ ಆಗೋದು ಕಡಿಮೆ. ಮನ್ಯಾಗಿದ್ದನ್ನು ಹಂಗೆ ಇರ್ತೀನಿ, ಎಲ್ಲಿ ಹೊಂಟ್ರು ಹಂಗೆ ಇರ್ತೀನಿ. ಬರ್ರಿ ಹೋಗೋಣ.
ಸಾಕ.
ಯಾಕಂದ್ರೆ ಬಾಯ್. ಹಾಂ,
ಬಂದು ನೋಡ್ರಿ ಈರಣ್ಣ ದೇವಸ್ಥಾನಕ್ಕೆ. ರಗಡ್ ತಲ ತೋರಿಸಿ ಕೂಡ ನಿಮ್ಗೆ. ಆದ್ರೂ ನಮ್ಗೆ ಸಮೀಪ ಆಗುತ್ತೆ. ಆದ್ರೆ ಸ್ಪೆಷಲ್ ಮಂಗಳವಾರ ಅಲ್ರಿ, ಮಕರ ಸಂಕ್ರಮಣ ಮಂಗಳವಾರ ಬಂದೈತಿ. ಹಾಗಾಗಿ ವೀರಭದ್ರ ದೇವಸ್ಥಾನಕ್ಕೆ ಬಂದೇವು, ನಮ್ಮ ಸಮೀಪ ಆಗಿದೆ ಅಂತ ಹೇಳಿ. ನಮ್ಮ ಮೇಡಮ್ ಅವ್ರು ಮುಂದೆ ಹೋಗ್ಯಾರ. ನಡ್ರಿ, ಬಿಡ್ರಿ ಚಪ್ಪಲಿಲೆ.
ನಾನು
ಹ್ಞೂ ನಡ್ರಿ, ಬುಡಕಾಸು ಬರ್ತೀನ. ಒಟ್ಟು ಮಂಗೆ ಮಾಡ್ದಂಗೆ ಮಾಡೋದು ಅಲ್ಲೇ ನೀ.
ವಾಟ್ ಮಂಗೆ ಗಂಟಿ.
ದೇವಸ್ಥಾನಕ್ಕೆ ಬಂದ್ವಿ ನೋಡಿ, ದೇವ್ರ ದರ್ಶನ ಮಾಡ್ಕೊಂಡು ಕುತ್ಕೊಂಡಿವಿ. ಗದ್ದಲ ಐತಿ ಇವತ್ತು ಸಂಕ್ರಾಂತಿ ಎಲ್ಲ, ಭಾಳ ಜನ ಬಂದಾರ ಅಲ್ರಿ.
ಹ್ಞೂ ಬಂದಾರ.
ಇನ್ನು ಬರೋದ್ರಾಗ ಗದ್ದಲಾಗತ್ತೆ.
ಲೇಟ್ ಆದ್ಮೇಲೆ ಏನಾಗ ಗದ್ದಲಾಗತ್ತೆ ಭಾಳ. ನಾವು ಜಲ್ದಿ ಬಂದೀವಿ, ನಾ 10-11 ಗಂಟೆ ಒಳಗೆ ಬಂದೀವಿ. ನೀರು ಬಿಡಲ್ಲ ನೋಡ್ಕೊಂಡು ಹೋಗೋಣ, ಮನ ತೋರಿಸಿಲ್ಲಲ್ಲ.
ನೋಡ್ಕೊಂಡು ಹೋಗೋಣ.
ಸುಮ್ ಸುಮ್ಮನೆ ಖುಷಿ ಬರೀ ಅದ ಟಾಯ್ಲೆಟ್.
ಆದ್ರೆ ಅವನ ಕುಡಿಯಾಕತ್ತಾನ.
ಹಾಂ ನೋಡ ಅವನು ಓಕೆ.
ಹಾ ಆಯ್ತಾಯ್ತು, ಹೋಗಣ್ಣ ನೀ ಹೋಗಿ. ಹಾ ನೀರು ಬರ್ರಿ, ತೋರಿಸ್ತೀವಿ ನೀವು.
ಆ ನೀರಾಗ ಹೋಗಿಬಿಡಣ ತರುಣ, ನೀರಾಗ ಹೋಗಿದ್ಬಿಟ್ಟಿವಿ ನೋಡಿ ನಿನಗೆ. ಹಾಂ, ಜಗಳ ಮಾತ ನಾವು.
ನಿನ್ನ
ಯಾರನ್ನ ಯಾರನ್ನ?
ಯಾರನ್ನ? ನನ್ನ ಪಪ್ಪನ ಹೋಗ್ಯಾನ, ಪಪ್ಪನ ಪಶ ಕೊಡ್ತಾನೆ ಬಾ, ಅಲ್ಲಿ ಹೊರಗೆ ಹೋಗಿ ಕೊಡು ಅಂತ.
ಹಾಂ ಸರಿ ಅಲ್ಲಿ ಹೊರಗೆ ಹಾಕೋಣ ಅವರಿಗೆ. ಹೊರಗೆ ಅಲ್ಲಿ ರೊಕ್ಕ ಹಾಕೋದು ಒಂದು ಜಗಡ್ರಿ.
ಅಲ್ಲಿ ತೊಲ್ಲಿಲ್ಲ ಅಂತ ನೀರು ಒಳಗೆ.
ಅಲ್ಲಿ ತೊಲಿಲ್ಲ ಮತ್ತೆ ನೀ ತೇಲಿಲ್ಲ ಅಲ್ಲಿ
ಅಲ್ಲಿ ಬ್ಯಾಡ್ ತಗೋ, ಅಲ್ಲಿ ಒಳಗ ಪಾಪ ಅಜ್ಜ
ಹೊರಗೆ ಅಜ್ಜರಿ ಹಾಕೋಣ, ಅಜ್ಜಿ ಅಜ್ಜ
ಅವ್ರಿಗೆ ಅಮ್ಮು ತಿನ್ನಕ್ ಬೇಕಲ್ಲ, ಅವ್ರು ಕೊಡಲ್ಲ. ಬಿಟ್ಟು ಹೋಗಲ್ ಬನ್ನಿ, ಬೇಗ ಬರ್ರಿ. ಹಶು ಐತ್ರಿ, ಟೈಮ್ 11 ಗಂಟೆ ಐತಿ, ಇನ್ನೂ ಏನೂ ಮಾಡಿಸಿಲ್ಲ ಅವ್ರಿಗೆ ನಾಷ್ಟ ಎಲ್ಲ ಏನೇ ಇಲ್ಲ. ಹಾಗಾಗಿ ಈಗ ನಾವು ನೀರು ನೋಡಿ ಯೋಚನೆ ಇರಲಿಲ್ಲ, ತನ್ನನ್ನ ಕೇಳಾಕತ್ತೇನೆ ಅಂತೇಳಿ ತನ್ನ ಸಲುವಾಗಿ ಹೊಂಟೇವಿ. ಮನುನ ನೋಡಿಲ್ಲ ಅಲ್ಲ, ಅವನೇನಾದ್ರೂ ಬ್ಯಾಡ ಅಂದಿದ್ರೆ ಸೀದಾ ಹೋಗ್ತಿದ್ವಿ ನಾವು ಅವಳಿಗೆ.
ತನು ಹೋಗ್ಯಾನ ಮನ್ ಮನ ನೋಡಿಲ್ಲ.
ಯಾಕಂದ್ರೆ ನಾವು ನಿಲ್ಸ್ಕೊಡಲ್ರಿ, ಅವು ಇಷ್ಟಪಟ್ರೆ ಮಾತ್ರ ಎಲ್ಲದು ಹೋಗಾಕ ನೋಡಾಕ ಸಾಧ್ಯ. ನಡಿ ಹೊಂಟಿವಿ, ಇಲ್ಲ ಅಲ್ಲಿಗೆ ಹೊಂಟಿವಿ. ಖುಷಿ ನೋಡು ಅಷ್ಟೇ. ಹಾಂ ಓಡ್ಬೇಡ ತನು ಮನು. ಮನ್ವಿತಾ ನಿಲ್ಲಮ್ಮ.
ಇಲ್ಲ ಕಾಣಿಸಲ್ಲ ಬಿಡ ಅನ್ನಕ್ಕೆ.
ಗಾರ್ಡನ್ ಯಾವಾಗ ಓಪನ್ ಆಗುತ್ತಾ ಇಲ್ಲ?
ಗಾರ್ಡನ್ ಯುಗಾದಿ ಓಪನ್ ಆಗ
ಎಷ್ಟು ಚಂದ ಐತ್ರಿ ಗಾರ್ಡನ್ ಮಾತ್ರ. ಅದ ಹಾಂ ನೀನು ಹಿಡಿಬೇಕಾ? ಹಿಡ್ದಿ ನಾವು. ಏ ನೋಡ್ರಿ ಇಲ್ಲಿ ಏನೋ ಮಾಡ್ಸ್ಯಾರಂತ್ರಿ.
ನೋಡ್ರಿ, ಮಕ್ಕಳೆಲ್ಲ ಮುಂದೆ ಹೋಗ್ಯಾರ. ತಲೆ ಎಲ್ಲ ಹೋಗ್ಯಾನ ತನು ನೋಡ್ರಿ, ಅಲ್ಲಿ ಮುಂದೆ ಹೋಗ್ಯಾನ ಅಲ್ಲ ಹತ್ತಿ. ಅವ್ರ ಮಮ್ಮಿ ದಮ್ಮ ಹತ್ತೈತಿ. ಇಷ್ಟಿನ ನೀರು ಇರಲ್ರಿ, ನೀರು ಬಿಟ್ಟಾರು ನೋಡ್ರಿ ಹಂಗೆ. ನಮ್ಮ ಹುಡ್ರು ಭಾಳ ಎಕ್ಸೈಟ್ಮೆಂಟ್ ಒಳಗದಾರ ರೀ. ನಮ್ಮ ಮೇಡಮ್ ಅವರು ಹೊಂಟಾರ ನೋಡ್ರಿ, ಸೀರೆ ಉಟ್ಕೊಂಡಾರ ಇವತ್ತ ಹೇಳಕ್ ವಲ್ಲೆ. ನೀರು ಬೀಳ್ತದಲ್ಲ ಕಂದದ. ಇಲ್ಲಿ ಬಂದು ರೀಲ್ಸ್ ಭಾರಿ ಓಡ್ತಾರೆ, ರೀಲ್ಸ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಒಳಗೆ ಮಾಡೋರು ಭಾರಿ ಹೋಗಿರ್ತಾವೆ.
ಅಲ್ಲಿ ಬೀಳಾಕತೈತಿಲ್ಲ, ಅಲ್ಲ ನೀರಿನ ಸೌಂಡ್ ಕೇಳಿಸ್ತಲ್ಲ ನೀನು.
ಈಗ ಸದ್ಯಕ್ಕೆ ಖಾಲಿ ಇದ್ದಾಗ ಬೆಳ್ಕೊಂಡಿರ್ತಾರೆ ರೀ ಹೊಲ. ನೀರು ಜಾಸ್ತಿ ಇದ್ದಾಗ ಬೆಳೆಯಂಗಿಲ್ಲ, ಸ್ವಲ್ಪ ಕಮ್ಮಿ ಐತಿ. ಗಾರ್ಡನ್ ನೋಡಿ ತಯಾರಾಗೈತೆ ರೀ, ಆದ್ರೆ ಇದನ್ನು ಉದ್ಘಾಟನೆ ಆಗಿಲ್ಲ. ರಿಬ್ಬನ್ ಕಟ್ಟಿಂಗ್ ಒಂದು ಪೆಂಡಿಂಗ್ ಐತೆ ನೋಡ್ರಿ ಇದು. ಇದೆಲ್ಲ ಬೇರೆ ಮಸ್ತ್ ಮಾಡ್ಸ್ಯಾರ.
ಹಾ
ರಗಡ್ ಮಂದಿ ಬಂದಾರ ಇವತ್ತು ಆಲ್ಮೋಸ್ಟ್, ಹೊರಗಿನ ಜನ ಭಾಳ ಬಂದವ. ಏನಕಂದ?
ಜಾರ ಬಂಡಿ
ಹಾಂ, ಜಾರು ಬಂಡಿ ಮಾಡ್ಯಾರ ಅಲ್ಲಿ, ಹೌದಲ್ಲ.
ಅಲ್ಲ ನೀರು.
ನೀರಿನ ಸೌಂಡ ಇದಕ್ಕೆ ಹಿಂಗೆ ಅಂದಪ್ಪಾಜಿ, ನಿಮ್ಮ ಮನ್ ಮಿಸ್ ಆದ್ ಬಿಡ.
ಸಮುದ್ರನ ಹಾರಾಡ್ಬಿಡ್ತಿದ್ದೆ.
ಹ್ಞೂ
ಹಾ ಮನು, ಹಿಂಗ್ ಮಾಡ್ತಿಲ್ಲ.
ಇದೆ ನೋಡ್ರಿ ನಮ್ಮ ಮುಚಖಂಡಿ ಫಾಲ್ಸ್. ಮುಚಖಂಡಿ ಫಾಲ್ಸ್ ಹತ್ರ ಹೋಗಿ ಬರ್ರಿ ನಾ. ಇರ್ತಾವ ಸೂಕ್ಷ್ಮ ನೀವು. ಖುಷಿನಾ? ಹೆದ್ರಾಕತ್ತಾನ? ಏ ಬಾತನು ತನ್ನ ನೋಡಿ ಹೆದ್ರಾಕತ್ತ. ಲಾಸ್ಟ್ ಟೈಮ್ ಎತ್ಕೊಂಡು ಬಂದಿದ್ದೆ ನಾನು. ಹಾಯ್ ಮಾಡಿ ತನುಮ್ಮನ, ಹಾಯ್ ಮಾಡ್ರಿ. ನೋಡ್ರಿ ಈಗ ನಾನು ಫೋಟೋ ಹಾಕ್ತೀನಿ. ಹುಷಾರ್ ಕಂದ. ಏ ಇಷ್ಟ ರೀ, ಇಲ್ಲಿಂದ ನೀರು ಹಿಂಗೆ ಬೀಳ್ತೈತ್ರಿ. ಇದು ನೋಡಕ ಎಲ್ಲ ಜನ ಬಂದಿರ್ತಾರು, ಚಂದ ಕಾಣಿಸುತ್ತೆ ನೋಡ್ರಿ. ನಾನು ಮುಡ್ತಾನಂತ ಮುಡ್ತಾನಂತ ಮುಟ್ಟಿದೀವಿ ಹಂಗಾರಿ. ಕಡ್ದಿತ್ ಕಡ್ದಿತ್ ಕಡ್ದಿತ್.
ಇಲ್ಲಿ ಕೊಟ್ಟಿರಲ್ಲ ಎಷ್ಟು ವರ್ಷ ಆತಂತಲ್ಲ ಮಮ್ಮಿ.
ಸೀದಾ ಹೋಟೆಲಿಗೆ ಬಂದ್ರಿ, ಹಾಸ್ಕೊಂಡ್ಬಿಟ್ಟಿದ್ರಿ. ಹಾಸ್ಕೊಂಡಿರಿ ಅಂತ ಖಾಲಿನೇ ಐತಲ್ಲ. ಚಂದ ಮಾಡ್ರಲ್ಲ ಇದನ್ನ. ಮೇನು ಅನ್ನೋದು ಗೊತ್ತಿರಲ್ಲ ಬಿಡಪ್ಪ ನಮಗೆ. ಕುಂದ್ರಡ್ರಿ.
ಎಮ್ಮಿ ಎಮ್ಮಿ ಅಂತ ಕೊಟ್ರ ಅಂತ
ಹಾಂ.
ನೋಡ್ರಿ, ತಂದೆ ಮಕ್ಕಳು ಸೇರಿ ಪೇಪರ್ ದೋಸೆ ತೊಗೊಂಡಾರ.
ತಿಂತೀನಿ.
ತಿನ್ನಮ್ಮ, ನಿಂಗೆ ಇಷ್ಟ ಬಂದಂಗೆ ತಿನ್ನಿ. ಇದು ರವಾ ಇಡ್ಲಿ ತಿನ್ನಾಗತೈತಿ ಕೋಸು.
ಚಟ್ನಿ ಕೊಡು.
ನಂಗೆ ಚಟ್ನಿ ಬೇಡ.
ಎಷ್ಟು ದೊಡ್ಡದೈತಿ ಪೇಪರ್ ದೋಸೆ.
ತಾನೇ ನೋಡ್ರಿ ಜ್ಯೂಸು ತುಲ್ಯಾಕಂತಾನ. ಬವ್ವ ಬಂದಿದ್ರು ಅವಂಗಿ, ಬವ್ವ ಹೋದು.
ನೀರು ಕುಡ್ಬಿಡು, ಬಾ ಈ ಕಡೆ ಬಾ, ಬಾ ಈ ಕಡೆ. ನೀರು
ಕುಸ್ತಿ ಬಿದ್ದು ನೋಡೋದಕ್ಕೆ.
ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ. ಇದು ದೇವಸ್ಥಾನಕ್ಕೆ ಹೋಗಿ ಹೋಟೆಲ್ಗೆ ಹೋಗಿ ನಾಷ್ಟ ಅದೆಲ್ಲ ಮಾಡಿಕೊಂಡು ಬಂದ್ವಿ. ಈಗೇನಪ್ಪ ಅಂದ್ರೆ ನಾನು ಸೀರೆ ಏನು ಚೇಂಜ್ ಮಾಡಲ್ಲ ರೀ, ಇದ್ರ ಮೇಲೆ ಇರ್ತೀನಿ. ಇವತ್ತೊಂದು ದಿವಸ ಹಬ್ಬ ಏನಾಗಲ್ಲ ಇದ್ರೆ. ಇವರು ಅಷ್ಟೇ ಡ್ರೆಸ್ ಚೇಂಜ್ ಮಾಡಾಕತ್ಯಾರ ಇಬ್ಬರು. ಕಂದ ನೀನೇ ಡ್ರೆಸ್ ಚೇಂಜ್ ಮಾಡಮ್ಮ. ಈಗ ಬರ್ರಿ ಅಡುಗೆ ಮನೆ ಹೋಗೋಣ. ಅಡುಗೆ ಮನೆ ನೋಡ್ರಿ, ಈಗ ಬರ್ತಾ ಪುಂಡಿ ಸೊಪ್ಪು ತೊಗೊಂಬಂದೆ. ಇದು ಮಾಡದೇ ಇದ್ರೆ ಸಂಕ್ರಾಂತಿ ಹಬ್ಬನ ಅಲ್ರಿ ಅದು. ರೊಟ್ಟಿ ಒಳಗೆ ಇದು ಪಲ್ಯ ಬೇಕಾ, ಹಂಗಾಗಿ ಒಂದೇ ಸಿಡಿತ್ತದು ಅವ್ರ ಕಡೆ ಇರ್ಲಿ ತಂಬರ್ರಿ ನೇಮ್ ಕರ್ ಮಾಡ್ಬೇಕಂತ ತೊಗೊಂಡೆ. ಇಲ್ಲಿ ನೋಡ್ರಿ ಕಾಳುಗಳು ಇಷ್ಟು ಮೂರು ಮಿಕ್ಸ್ ಕಾಳು ಮೊಳಕೆ ಆಯಾಕತ್ತೇವು. ಇಲ್ಲ ಪಲ್ಯ ಮಾಡಬೇಕು. ಇದನ್ನು ಫಸ್ಟು ಸೋಸಿ ತೊಳ್ಕೊಂಬಂದು ಇನ್ನು ಪಲ್ಯ ಕುದಿಯಕ್ಕೆ ಇಡ್ತೀನಿ ರೀ. ಒಂದು ಸೈಡ್ ಅನ್ನಕ್ಕೆ ಇಡಬೇಕು. ಇವು ಕಟುಕು ರೊಟ್ಟಿ ರೀ, ಅರ್ಬಿ ಹೊಚ್ಚಿಟ್ಟೀನಿ. ಓಮ
ಸಂಜೆ ಅಲಸಂದಿ ವಡೆ ಮಾಡ.
ಅಲಸಂದೆ ವಡೆ ಮಾಡ ಸಂಜೆ. ಹಾಂ ಸರಿ, ನೆನೆಸ್ತೀನಿ ಈಗ. ಇವು ಮೆತ್ತನ ರೊಟ್ಟಿ ರೀ ಇಬ್ಬರಿಗೆ ತನ ಮನೆಗೆ. ಅವ್ರು ಕಟಕು ರೊಟ್ಟಿ ತಿನ್ನಲ್ಲಲ್ಲ, ತೆಳ್ಳನು ಮೆತ್ತನ ರೊಟ್ಟಿ. ಇಷ್ಟ ಐತ್ರಿ. ಈಗ ಪಟ್ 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 ಮಾಡ್ಕೋಬೇಕು. ಮೊದ್ಲ ಕುಕ್ಕರ್ಗೆ ಅಕ್ಕಿ ತೊಳೆದಿಡ್ತೀನಿ ಒಂದು ಸೈಡ್. ಇವರು ಕುಂದಿರ್ತಾರೆ. ಈಗ ಟೈಮ್ ನೋಡ್ರಿ 1 ಗಂಟೆ ಆತು. ಎಲ್ಲ ಎದ್ದು ತಡ್ರಿ ಫ್ರಂಟ್ ಎಲ್ಲ ಪದ್ಧತಿ ಸೀರೆಗೆ ಆಗ್ಬೇಕಂದ್ರೆ 5:30ಯಿಂದ ಕುಣಿಯಕತ್ತಿದ್ರು ಇಲ್ಲಿವರೆಗೆ ಆತ್ರಿ ಎಲ್ಲ.
ಜಳಕ ಮಾಡಿ
ಅಂದ್ರೆ ಅಷ್ಟು ರೊಟ್ಟಿ ಮಾಡಿಕೊಂಡು ನಾನು ಎಂತ
ಹೊಟ್ಟೆಗಿನ್ನ ಏನು ಬಿದ್ದಿಲ್ರಿ 5 ಮಿನಿಟ್ ಆದ್ರು.
ಬಿಡ್ದಿಂದಾಗಾದ್ರ ಊಟಕ್ಕೆ ಮಾಡಕ್ಕೆ ನಾನು 12 1 ಗಂಟೆವರೆಗೆ ಆರಾಮ್ ಮಾಡ್ಕೊತಿರ್ತೀನಿ.
ನಾನು ಮತ್ತೆ
ಅಂಥದ್ದು ಇವತ್ತು 2 ತಾಸು ನಿಂತು ರೊಟ್ಟಿ ಬಡ್ದೀನಿ ರೀ ನಾನು. ದಿನ 1 ತಾಸು ಅರ್ಧ ತಾಸ್ನ್ಯಾಗ ರೊಟ್ಟಿ ನಮ್ಮವು. ಅದು ಇವತ್ತು ಕಟಕ್ ರೊಟ್ಟಿ ಎಲ್ಲ ತೆಳ್ಳಗೆ ಮಾಡ್ಕೊಂಡು ನಿಂತ್ನೆಲ್ಲ, ಟೈಮ್ ಆಯ್ತು. 2 ತಾಸು ನಿಜ 7ಕ್ಕೆ ಕುಂದು ನಿಂತೀನಿ ರೀ. ರೊಟ್ಟಿಗೆ 9ಕ್ಕೆ ಮುಗಿಸಿ ನಾನು, 8:45 ಆಗಿತ್ತು.
ಮಾಡಿಸ್ಬಿಡ್ಲಾಪ ಇವನ್ನ.
ಆಮೇಲೆ ಮಾಡಿ ಇಷ್ಟದ್ದು ತಲೆ ಸ್ನಾನ, ನಾನು ಪೂಜೆ ಮಾಡಿ, ಯಜಮಾನ್ರು ಗಾಡಿ ತೊಳೆದು, ಮತ್ತು ಇನ್ನು ಮನೆ ಕ್ಲೀನಿಂಗ್ ರಾತ್ರಿ ನಾನು ನಿನ್ನ ನೋಡಿದ್ರೆ ನೀನಿಲ್ಲ, ನಾನು ನಿನ್ನ ಸಂಜೆನ ಮುಗ್ಸ್ಕೊಂಡಿದ್ದೆ ಮನೆ ಪೂರ್ತಿ ಸ್ವಚ್ಛ ಮಾಡೋದನ್ನ, ಧೂಳು ಹೊಡೆದೆಲ್ಲ ಒರೆಸ್ಕೊಂಡು. ಹಾಗಾಗಿ ಬರೀ ಇದಂದ್ರೆ ಇಷ್ಟೊತ್ತಾಯ್ತು. ಮತ್ತು ನಾಷ್ಟ ಮನ್ಯಾಗ ಹಂಗೆ ಮಾಡೋಕೆ ಹೋಗಲಿಲ್ಲ ನಾನು. ಹೇಗೂ ಏನು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಅಡುಗೆ ಮಾಡ್ತೀವಲ್ಲ, ಹೊಟ್ಟೆ ಖಾಲಿ ಇಟ್ಕೊಂಡಲ್ಲ ಮಧ್ಯಾಹ್ನ ಉಂಡ್ರೆ ಆಯ್ತು ಅಂತೇಳಿ ನಾಷ್ಟ ಏನು ಮಾಡೋಕೆ ಹೋಗಲಿಲ್ಲ. ಹಾಗಾಗಿ
ನಾಷ್ಟ ಅವ್ರು 500 ರೂಪಾಯಿ ಮಾಡಿ ಬಂದಾರ ಈಗ.
ಅಲ್ಲೇ ತಿನ್ಕೊಂಬಂದ್ರೆ 500 ರೂಪಾಯಿ ಏನು ಮಾಡಲ್ಲ ರೀ ನಾವು ಯಾವತ್ತು. ನಂಗೆ ಸೇರೋದಿಲ್ಲ ಅತ್ತೆ ಅಷ್ಟು ತಿನ್ನೋಷ್ಟು. ನಾ ತಿನ್ನಕ್ಕೆ ಹೋಗೋದು ಓನ್ಲಿ ಒಂದೇ ಒಂದು ಇದು ರೀ, ಏನು ದಿನಸಿ.
ಅಲ್ಲಿ ಒಬ್ಬಕ್ಕೆ ಹೋಗಿರ್ತೀವಿ ಅಂತ
ನಂಗೆ ಇಷ್ಟ ಆಗೋದು ಬೋಂಡ ಸೊಪ್ಪು ತಿನ್ನಕಂತ ಹೋಗ್ತೀನಿ ರೀ.
ಏನಕಂದ.
ಅದು ಇವತ್ತು ಇರಲೇ ಇಲ್ಲ ಅಲ್ಲಿ. ನಾವು 12ಕ್ಕೆ ಹೋದ್ವಿ ಹೋಟೆಲ್ಗೆ, ಖಾಲಿ ಆಗಿತ್ತು.
ಹ್ಞೂ
ನಂಗೆ ಇಷ್ಟ, ನಾ ಎಲ್ಲದಕ್ಕೂ ಸಿಹಿ ಸಿಹಿ ಹಾಕಿ ಚಟ್ನಿ ಕೊಟ್ಬಿಟ್ಟಿರ್ತಾರೆ, ನಂಗೆ ಇಷ್ಟ ಆಗೋದಿಲ್ಲ ಅದು. ಕಂದ ಮ್ಯಾಟ್ ಬಿದ್ದೈತಮ್ಮ, ತೊಗೊಂಬ ಅವನ. ಅಡುಗೆ ಮನೆಗೆ ಹಾಕೋದು, ಅದು ಬಾತ್ರೂಮ್ಗೆ ಹಾಕೋದು ಒಣಗ್ಯವು.
ತವ್ರ ಮತ್ತೆ ಚಟ್ನಿ ಮೇಲೆ ಇಡ್ಬೇಕು ಇದು. ತನ್ಮಯ್ ತನ್ನ ಮೇಲೆ ಇಡ್ಬೇಕು ಇದು, ತಲೆ ಮೇಲೆ ಇಡ್ಬೇಕೇನು?
ಅಲ್ಲಿ ಬಿದ್ದೈತೆ ನಾವು ತುಳಸಿ ಕಟ್ಟೀನಿ. ಬರೀ ಪಟ್ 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 ಹಬ್ಬದ ಅಡುಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ.
ತನ್ನ ತಲೆ ಮೇಲೆ ಇಡ್ತೀನಿ ನೋಡು. ಎಂಪಿ ಓ
ಹಾಯ್, ಚಂದ ಇಟ್ಕೊಂಡಿರಾ ಇಲ್ಲ ನೋಡ್ರಿ ಇಲ್ಲಿ.
ಅಲ್ಲಿ ನೋಡ್ರಿ ಮನಿ ನೋಡ್ರಿ ಹೆಂಗೆ ಮಾಡ್ತಾವು ಮಕ್ಕಳು. ಎಲ್ಲಾರ ಮೈ ಕಡಿತಕತ್ತಾರ.
ತಗೋ.
ಹಂಗ ಮಾಡ್ಕೊನಪ್ಪಾಜಿ? ಹೌದು ಬಿಡಪ್ಪಾಜಿ. ಪಟ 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 ಹೆಚ್ಚಿ ಕೊಟ್ಬಿಡಿ ಎಲ್ಲದಕ್ಕೂ. ಹಾಂ, ತರಕಾರಿ ಇಷ್ಟು ಇಲ್ಲಿ ತಂದು ಇಡ್ತೀನ್ಯಾ, ಒಟ್ಟು ಕಟ್ ನುಸ್ತಾ ಕಟ್ ಮಾಡ್ಕೊಡು ನಾ ಅಲ್ಲಿ
ನೀನು ಹಚ್ಕೋ ಎಲ್ಲ. ಹಾಂ,
ಎಲ್ಲ ನಿನ್ನ ಮಾಡ್ಬೇಕು ನೋಡ.
ಹಾಂ, ಎಲ್ಲ ನೀನ ಮಾಡೋದು ನೋಡು.
ನೀನೇನು ಮಾಡ್ತಿ ಆತ?
ಆ ಕಡೆಗೆ ಹುಳ ಬಂದೈತಿ, ಜಗಳ ಬಂದೈತಿ.
ನೋಡ್ರಿ, ಈಗ ನಮ್ಮ ತನುಮನು ಪುಂಡಿ ಪಲ್ಯ ಸೊಸಾಕತ್ತಾರೆ. ಯಾವ ಪಲ್ಯ ತನದ?
ಪುಂಡಿ ಪಲ್ಯ, ತುಂಡಿ ಪಲ್ಯ,
ಬ್ಯಾಡ, ನೀನು ಮಾಡೋದು ನೋಡ, ತಿನ್ನಂಗಿಲ್ಲ.
ತುಂಡಿ
ಎಲ್ಲಿ ಮಾಡಾಕತ್ತೀರಿ? ನಾನು ಎಲ್ಲ ತರಕಾರಿ ಹಚ್ಚಾಕತ್ತೀನಿ ರೀ. ನಮ್ಮ ತನು ಮನು ನೋಡ್ರಿ, ಇಲ್ಲೇ ಪುಂಡಿ ಪಲ್ಯ ಸೊಸಾಕತ್ತಾರ.
ಅಲ್ಲೇ ಇಷ್ಟ ಆಯ್ತು ಒಂದು.
ನನ್ನ ಎಲ್ಲೋಯ್ತು
ಅವ್ರ ಮಮ್ಮಿ ಆಡಿ ಸರಿಕೊಂಡು ಕೊನೆಯಾಗ ಹತ್ಬಿಟ್ಟಾಳ ಅಡಿಗೆ ಮನ್ಯಾಗ. ಈ ಕಡೆಮ್ಮೆ ಆ ಕಡೆಮ್ಮೆ, ಆ ಕಡೆಮ್ಮೆ ಆ ಕಡೆಮ್ಮೆ.
ಏನು ನಮ್ಮ
ಫೋನ್? ಫೋನ್ ನೋಡಲ್ರಿ, ಎಲ್ಲ ಸೊಪ್ಪು ಕೊಟ್ಟಿ, ತರಕಾರಿ ಹೆಚ್ಚಾವ ಇಲ್ಲ, ಭಾಳ ಸೊಪ್ಪು ಐತಿ ಬಿಡಿ ಸೊಪ್ಪು
ಇದೇ ನಿನ್ನ ಫೋನ್ ಕೈಯಾಗೈತಲ್ಲ.
ಮೈ ಕೆಟ್ಟತನ.
ಮತ್ತೇನಿಲ್ಲ. ಇಲ್ಲ ಹಾಕು, ಎಲ್ಲ ಹಾಕು. ಎಷ್ಟೊತ್ತಿಗೆ ಮುಗಿಸ್ತಾರ ಗೊತ್ತಿಲ್ಲ. ನಾ ಅಲ್ಲಿ ಪಲ್ಯ ಮಾಡಾಕತ್ತೀನಿ, ಅನ್ನಕ್ಕೆ ಇಟ್ಟೀನಿ, ಪಲ್ಯ ಮಾಡಾಕತ್ತೀನಿ ಮೊಳಕೆ ಕಾಳು. ತಾ ಫೋನ್ ತಾ. ಈಗ ನೋಡ್ರಿ, ಆ ಕಡೆಗೆ ಅನ್ನ ಆಗೈತಿ, ಗ್ಯಾಸ್ ಆಫ್ ಮಾಡೀನಿ. ಈ ಕಡೆಗೆ ಕಾಳುಗಳ ಪಲ್ಯ ಮಾಡಾಕತ್ತೀನಿ, ಮಿಕ್ಸ್ ಕಾಳು ಪಲ್ಯ. ಈಗ ಶೇಂಗಾ ಕಾಳು ಮೊಳಕೆ ಇಲ್ರಿ, ಲೇಟ್ ಇವಾಗ ಅದು, ಯಾಕಂದ್ರೆ ಗಟ್ಟಿ ಇರ್ತಾವಲ್ಲ. ಈಗ ಚಲೋ ಆಗ್ಯಾವ ಒಂದು ಇಟ್ಟು, ಉಳ್ದಿದ್ದೆಲ್ಲ ಆಗ್ಯಾವು. ಇವ್ರು ತಿಂತಾರೆ ಎಲ್ಲ ಸ್ವಲ್ಪ ತೆಗಿಯ ಒಟ್ಟಿಗೆ ಹಾಕೊಂಡೀನಿ ಹಾಕೊಂಡ್ರಿ, ಯಾಕಂದ್ರೆ ಕಾಳು ಪಲ್ಯ ಭಾಳ ಐತ್ರಿ, ಹಾಗಾಗಿ ಸ್ವಲ್ಪ ಹುಳಿಯಾಗಿರ್ಲಿ ಅಂತ. ಖಾರ ಸ್ವಲ್ಪ ಅರ್ಶಿನ ಹಾಕೊಂಡ್ರಿ ನೋಡ್ರಿ, ಯಾಕಂದ್ರೆ ಗುರೆಳ್ಳು ಪುಡಿ ಹಾಕೋಬೇಕಿತ್ತು, ಗುರೆಳ್ಳು ಪುಡಿ ಇಲ್ಲ. ಸರಿ ಬಿಟ್ಟು ನೋಡಿರಿ, ಟಮಾಟೆನ ಎಲ್ಲ ಮೆತ್ತಗಾಗೈತಿ. ಕಾಳುಗಳು ಹಾಕೋಣ. ನಡು ಈಗ ಇದಕ್ಕೆ ಒಂಚೂರು ಸಕ್ಕರೆ ಹಾಕೋಣ ಐತಿ, ಸಾಕು. ಈಗ ನೋಡ್ರಿ, ಈ ಕಡೆ ನೀರು ಇಟ್ಟೀನಿ, ಪುಂಡಿ ಪಲ್ಯ ಕುದ್ಸಕ್ಕೆ ಇಡ್ಬೇಕು. ಅದ್ರಾಗ ಸೋಸ್ ಕೊಟ್ಟರು ಮಕ್ಕಳು ಯಜಮಾನ್ರು ಸೇರಿ. ಇದು ಈಗ ಇಷ್ಟ ಐತ್ರಿ, ಇದು ಕುದ್ಮೇಲೆ ಏಟ್ ಆಗ್ಬೋದು, ನಾ ಇಮೇಜ್ ಮಾಡ್ಕೋರಿ. ಅದಕ್ಕೆ ಸ್ವಲ್ಪ ದಿನಸಿ ಎಲ್ಲ ಜಾಸ್ತಿ ಹಾಕಿ ಮಾಡ್ತೀನಿ, ಒಂದೇ ವಾರ ತೊಗೊಂಡು ಅಂತೇಳಿ. ನೋಡಿರಿ, ಇದು ನೀರು ಹಿಡಿಬೇಕಿತ್ತು, ಈಗ ಅಷ್ಟು ಟೈಮ್ ಇಲ್ಲರಿ, ಇದನ್ನ ಆರಕ್ಕೆ ಬಿಡ ಅಷ್ಟು. ಅದು ಸ್ವಲ್ಪ ನೀರು ಕುದಿ ಬಿಡಲಿ, ಆಮೇಲೆ ಹಾಕ್ತೀನಿ. ಈಗ ನೋಡಿರಿ, ಇದು ಪಲ್ಯ ರೆಡಿ ಆಯಿತು, ಕಾಳು ಪಲ್ಯ.
ಈಗ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯ್ತು. ಪುಂಡಿ ಪಲ್ಯ ಒಂದು ಆದ್ರೆ ಮುಗೀತು. ಚಟ್ನಿ ಮಾಡ್ಕೋಬೇಕು. ಚಟ್ನಿನ ನಮ್ಮನೆ ಮೇಲೆ ಯಾರೊಬ್ಬರು ಮೊಸರು ತಿನ್ನಂಗಿಲ್ಲ ರೀ, ಎಲ್ಲರೂ ನೆಗಡಿ ಕಫ ನೆಗಡಿ ಕಫ ಐತಿ. ಚಟ್ನಿ ಮೊಸರಿನಾಗ ತಿಂದ್ರೆ ರುಚಿ ರೀ ಅದು. ರೊಟ್ಟಿ ಮೊಸರು ಚಟ್ನಿ ಇದ್ರೆ ಅದು ರುಚಿ. ಹೆಂಗೆ ಮಾಡೋದು ಮಾಡ್ಲೇನಾ ಶೇಂಗಾ ಚಟ್ನಿ ಏನಾರು ಒಂದು?
ಇನ್ನೂ ಎಂತ ಅನುಕೂಲ ಇದ್ರೆ.
ಅನುಕೂಲ ಅನ್ನೋಕೇನು ಬಿಡ, ಐತೆ ಅನುಕೂಲ. ಇನ್ನೂ ಅರ್ಧ ತಾಸು ಐತೆ ಊಟ ಟೈಮ್, 2 ಗಂಟೆಗೆ, 1:30 ಆಗೈತಿ. ತಡನೇ ಇಲ್ಲ ಅಡುಗೆ ಎಲ್ಲ ಬಡ ಬಡ ಮಾಡೇ ಬಿಟ್ಟೆ. ಕಾಳು ಪಲ್ಯ ಆಯಿತು, ಇದು ಕುದಿಬೇಕು. ಅನ್ನ ಆಗೈತಿ. ಅಲ್ಲೆಲ್ಲ ಸಲಾಡ್ಗೆ ಅಂತೂ ಹೆಚ್ಚಿಟ್ಟಾರ ಅವರು ಸೊಪ್ಪು ಅದನ್ನೆಲ್ಲ. ಸೌತೆಕಾಯಿ ಪಲ್ಯ ಒಂದು ಮಾಡೋದೈತಿ. ಬೇರೆ ತರಕಾರಿ ಚವಳಿಕಾಯಿ ಆಗ್ಬೇಕಿತ್ತು ರೀ, ಭಾರಿ ಕಿತ್ತು. ಚವಳಿಕಾಯಿ ಅಥವಾ ಬೆಂಡೆಕಾಯಿ ಮಾಡಿರ್ತಾರೆ ನಮ್ಮ ಕಡೆ. ಇಲ್ಲಿ ಏನೋ ಎಲ್ಲ ಗಜ್ಜಿ ಬಿಜ್ಜಿ ಪಲ್ಯ ಅಂತ ಮಾಡ್ತಾರೆ, ನಂಗೆ ಅದು ಮಾಡಕ್ಕೆ ಬರಲ್ಲ. ನಾ ಎಲ್ಲ ಹಿಂಗೆ ಸಪ್ರೇಟ್ ಸಪ್ರೇಟಾಗಿ ಮಾಡಿರ್ತೀನಿ. ಅಂದರೆ ಎಲ್ಲ ಥರ ಸೊಪ್ಪು ಅಂತ ರೀ, ಎಲ್ಲ ಥರ ಕಾಳು ಅಂತ, ಎಲ್ಲ ಕಡೆ ಎಲ್ಲ ಥರ ಬೇಳೆ, ಎಲ್ಲ ಥರ ತರಕಾರಿ ಅಷ್ಟನ್ನು ಸಪ್ರೇಟ್ ಸಪ್ರೇಟ್ ಕುದಿಸಿ ಒಳ್ಳೆ ಮಿಕ್ಸ್ ಮಾಡಿ ಅದಕ್ಕೆಲ್ಲ ಉಪ್ಪು ಖಾರ ಅದು ಹಾಕಿ ಮಾಡ್ತಾರಂತ ಅದು. ಈಗ ಅದು ಪುಂಡಿ ಪಲ್ಯ ಆಗಲ್ರಿ, ಆ ಕಡೆ ಕುದೀಲಿ. ಈ ಕಡೆ ನಾವು ಸೌತೆಕಾಯಿ ಪಲ್ಯ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಸೌತೆಕಾಯಿ ಪಲ್ಯನ ರೆಡಿ ಆಯ್ತು. ಒಗ್ಗರಣೆ ಕೊಟ್ಟರೆ ಕುದಿಲ್ರಿ ಅದನ್ನ. ಈಗ ಸಾಕು, ಬಸಿತೀನಿ, ಕುದ್ದೈತಿ ಇದು. ಈಗ ಪುಂಡಿ ಪಲ್ಯನ 2 ಸರಿ ಬಸ್ತು ಬಂದ್ರಿ, ಬಸ್ಕೊಂಬಂದೀನಿ. ಈಗ ಒಂಥರ ಈ ಥರ ಸ್ಮ್ಯಾಶ್ ಮಾಡ್ಬೇಕ್ರಿ, ಅದನ್ನು ಮಗುಚ್ಬೇಕು ಸೊಪ್ಪನ್ನ. ಅದಕ್ಕೆ ದಿನಸಿ ಹಸಿರು ಮೆಣ್ಸಿನ್ಕಾಯಿ ಮಾಡೋರು ಹಿಂಗೆ ಮಾಡ್ತಾರೆ, ಇಲ್ಲಾಂದ್ರೆ ಬೆಳ್ಳುಳ್ಳಿಯನ್ನೆಲ್ಲ ಜಜ್ಜಿ ಹಸಿ ಖಾರ ಮಾಡ್ದಂಗೆ ಮಾಡಿ ಮಾಡ್ತಾರೆ. ಈಗ ನೋಡಿರಿ, ಬೆಳ್ಳುಳ್ಳಿ ಕರಿಬೇವು ಶೇಂಗಾ ಕಾಳು ಹಾಕೀನಿ. ಈಗ ನಾ ಇದಕ್ಕೆ ಅಕ್ಕಿಯಾರ ಹಾಕ್ಕೊಬೋದು ರೀ, ರವಾರ ಹಾಕ್ಕೊಬೋದು. ನಾ ಸದ್ಯಕ್ಕೆ ರವೆ ಹಾಕ್ಕೊಳತ್ತೀನಿ. ನೋಡ್ರಿ, ಪುಂಡಿ ಪಲ್ಯ ಹೆಂಗೆ ಕಾಣತೈತಿ. ಕುದಿಲ್ಲ ಅದು, ರವೆ ಹಾಕಿನಲ್ರಿ, ಸ್ವಲ್ಪ ಕುದಿಬೇಕು. ಇದಕ್ಕೂ ಗಟ್ಟಿ ಮಾಡ್ತೀನಿ ರೀ ನಾ ಯಾವಾಗಲೂ. ಆದರೆ ಎಲ್ಲರೂ ಮಾಡೋದು ನೋಡಿನೆಲ್ಲ ಭಾಳ ಹಿಂಗೆ ತೆಳು ಮಾಡಿರ್ತಾರೆ, ಅದಕ್ಕೆ ನಾನು ಇವತ್ತು ಸ್ವಲ್ಪ ತೆಳು ಮಾಡೀನಿ. ಕುದಿಬೇಕು, ಕುದಿಲ್ಲ ಅದು. ನೀವೇನು ಮಾಡಕತ್ತೀರಿ? ಇವರು ಒಬ್ರು ಏನೋ ಮಾಡಕತ್ತಾರೆ ಇಲ್ಲಿ, ಅಂಗ್ತಿ ಅಂಗ್ತಿ ಮಾಡಕತ್ತಾರೆ ಊಟಕ್ಕೆ. ಏನು ಮಾಡತ್ತೀರಿ?
ಉಳ್ಳಾಗಡ್ಡೆ ಹಸೈತಲ್ರಿ, ಉಳ್ಳಾಗಡ್ಡೆ ಸೌತೆಕಾಯಿ, ಇಂಗ್ಲೀಷ್ನಾಗ ಸಲಾಡ ಸಾಲ್ಡ್ ಸಾಲ್ ಏನಂತ ಅನ್ನಕ್ಕೆ ಬರತ್ತಿಲ್ಲ ಅದು.
ಹಾಂ, ತರಕಾರಿ
ಅದನ್ನು ಮಾಡ್ತೀವಿ. ಉಳ್ಳಾಗಡ್ಡಿ
ಹಸಿ
ಸೌತೆಕಾಯಿ ರೆಡಿ ಮಾಡತ್ತೀವಿ.
ಇದು ಪುಂಡಿ ಸೊಪ್ಪಿನಾಗ ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಾಕೀನಿ.
ಓಕೆ.
ತಿನ್ನುವಾಗ ಹುಷಾರಾಗಿ ತಿನ್ರಿ.
ನಮ್ಮವ್ವ ಮಾಡೋದು ಹಿಂಗೆ ಮಾಡ್ತಾಳೆ. ನಮ್ಮವ್ವ ಇದಕ್ಕೂ ಗಟ್ಟಿ ಮಾಡ್ತಾಳೆ. ನಾನು ಇದಕ್ಕೂ ಮುಂಚೆ ಹಂಗೆ ಮಾಡ್ತಿದ್ದೆ, ಇದಕ್ಕೂ ಗಟ್ಟಿ ಮಾಡ್ತಿದ್ದೆ. ಈಗೀಗ ಸೌತೆಕಾಯಿ ಪಲ್ಯ ಆಯ್ತು ನಮ್ಮದು. ನೋಡೋಣ, ಅದು ಈ ಕಡೆನೇ ಇಲ್ಲ, ಹೊರಗಿಟ್ಟು ಬಂದೆ ನಾನು ಪುಂಡಿ ಸೊಪ್ಪು ಬಸಕ್ಕೆ ಹೋಗಿ. ಇನ್ನೊಂದು ಏನು ಗೊತ್ತ್ರಿ, ಇಂಥ ಜಾಸ್ತಿ ಜಾಸ್ತಿ ಅಡುಗೆ ಮಾಡಕತ್ತೀನಿ ನಮ್ಮ ಮನ್ಯಾಗ. ನಂಗೆ ಎಷ್ಟು ಸರಿ ಅಡ್ಡಾಡ್ತೀನಿ ನನಗೆ ಗೊತ್ತು. ಆ ನಳಕ್ಕೆ ನಾನು ಅಡುಗೆ ಮನೆಗೆ ಅಷ್ಟು ಓಡಾಡ್ಬಿಡ್ತೀನಿ. ಪ್ರತಿಯೊಂದು ಚೆಲ್ಲಕ್ಕೂ, ಒಂದೇನೋ ಒಂದು ಅಡುಗೆ ಮಾಡಿ ಕೈ ತೊಗೊಳಕ್ಕೂ ಎಲ್ಲದಕ್ಕೂ. ನಂಗೆ ಈಗೀಗ ಭಾಳ ಅನ್ಸಾಕತ್ತೈತೆ, ಸಿಂಕ್ ಯಾಕೆ ಬ್ಯಾಡ ಅಂದೆ ನಾನು ಅಂತೇಳಿ, ಎಂಥ ತಪ್ಪು ಮಾಡ್ಕೊಂಬಿಟ್ಟೆ ಅಂತೆ. ಯಜಮಾನ್ರಿಗೆ ಪುಂಡಿ ಸೊಪ್ಪಿಗೆ ಅಂತೇಳಿ ರೆಡಿ ಮಾಡ್ಯಾರ ನೋಡ್ರಿ. ಸುಸಾಯ್ತರ ಸೊಪ್ಪಿಲ್ಲ, ಇಷ್ಟು ಇದು ಬೆಳ್ಳುಳ್ಳಿ ಅಷ್ಟು. ಬೇರೆ ಎಲ್ಲ ಥರ ಉಪಯೋಗ ಮಾಡ್ಕೊತೀವಿ. ಈಗ ಹಂಗೆ ಗ್ಯಾಸ್ ಕಟ್ಟಿ ಸ್ವಲ್ಪ ಸ್ವಚ್ಛ ಮಾಡ್ಕೊಂಬಿಡ್ತೀವಿ. ಆಯ್ತು, ಸರಿಗೆ ಕಟ್ಟಿ ಹಬ್ಬದ ಅಡುಗೆ ಮಾಡಿ. ಹಾಂ, ನಮ್ಮ ಮನೆ ಅಡುಗೆ ರೆಡಿ ಐತಿ, ತೋರಿಸ್ತೀನಿ. ಯಜಮಾನ್ರೆ ತೋರಿಸ್ರಿ. ಇದು ಹಿಡ್ಕೊರಿ.
ಹಾಂ, ಕೊಡ್ರಿ.
ಬರ್ರಿ, ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆ ಎಲ್ಲ ರೆಡಿ ಮಾಡಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟ ಕಡೆ ಮಾಡೀನಿ ಖರೆ. ಆದ್ರೆ ಅದ್ರೊಳಗೆ ಏನೊಂದು ನೆಂಚ್ಕೊಡೋಂಥದ್ದು ಏನು ಮಾಡಿಸ್ಕೊಳ್ಳಿಲ್ಲ. ಯಾವ್ದಾದ್ರು ಬಜ್ಜಿ ಆಯ್ತು, ಹಪ್ಪಳ ಆಯ್ತು, ಏನಾದ್ರು ಕರೀತೀನಿ ಅಂದ್ರೆ ಬೇಡ ಬೇಡ ಅಂದ್ರೆ, ಯಾಕಂದ್ರೆ ತಿಂಗಳಾದ್ರೂ ಹೋಗ್ತಾನೆ ಇಲ್ಲ ಕೆಮ್ಮು ಕಫ ನೆಗಡಿ. ಹಾಗಾಗಿ ಹೆಲ್ದಿ ಹೆಲ್ದಿ ಅಷ್ಟೇ ಮಾಡಿ, ಅದು ಎಣ್ಣೆದು ಮಾಡಬೇಡ ಅಂದ್ರೆ. ಹಾಗಾಗಿ ಇಷ್ಟಂತೂ ಮಾಡೀನಿ ರೀ. ತೋರ್ಸ್ತೀನಿ, ಮೊದಲ ಪ್ಲೇಟ್ ಹಚ್ಚಿಬಿಡೋಣ ಏನೇನು ಅಂತೇಳಿ, ಅಂದ್ರೆ ನಿಮಗೂ ತೋರ್ಸೋಕ್ಕಾಗತ್ತೆ. ಇಲ್ಲಿ ನೋಡ್ರಿ, ಸಜ್ಜಿ ರೊಟ್ಟಿ ಕಾಣತೈತ್ರಿ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಇವು.
Mama, feet mama
ಕಟಕ್ ರೊಟ್ಟಿ. ಅಲ್ಲಿ ನೋಡ್ರಿ, ಎಲ್ಲ ಗಾಡಿ ಬಂತು. ಈಗ ನಾವು ಎಲ್ಲ ಪಲ್ಯ ಹಚ್ಚೋಣ.
feet mama, feet mama, feet mama,
sweet ಹಚ್ಚೋಣ ಅಲ್ಲ, ಸ್ವೀಟ್ ಮಾಡೋಣ.
ಸ್ವೀಟ್ ಮಾಡೋಣ, ಸ್ವೀಟ್.
ಹಾಂ ಸರಿ, ಮಾಡೋಣ.
mama, feet mama. 2, 3, 4, 5.
ಹ್ಞೂ,
ಎಲ್ಲರೂ ಹೇಳ್ತೀರಿ ಅವು ಗ್ರೀನ್ ಕಲರ್ ಯೂಸ್ ಮಾಡಬೇಡ್ರಿ, ಪ್ಲೇಟ್ ಚಲೋ ಅಲ್ಲ ಅವು ಪ್ಲಾಸ್ಟಿಕ್ ಇರ್ತಾವ ಅದ್ರಾಗ ಅಂತೇಳಿ. ಆದ್ರೆ ಏನು ಮಾಡೋದ್ರಿ, ಮಕ್ಳು ಅಟ್ರಾಕ್ಷನ್ ಆಗ್ಬಿಟ್ಟಾರ ಅದಕ್ಕೆ, ಬರೀ ಅದನ್ನ ಬಿಡ್ತಾರ. ನಮ್ಮ ಮನೊಂದು ಏನೋ ಸ್ವಲ್ಪ ಅದು ಇದು ಐತ್ರಿ, ಇದು ಕರ್ಪೂರ ಅಂತೀವಲ್ಲ ಆ ಥರ ಐತಿ. ಆದ್ರೆ ಇವು ಹಸಿರು ಭಾಳ ಪ್ಲಾಸ್ಟಿಕ್ ಕೀಳಾತೈತಿ, ನಾನು ನೋಡಿ ತಿಕ್ಕುವಾಗ. ಇಲ್ಲಿ ನೋಡ್ರಿ, ಸೌತೆಕಾಯಿ ಪಲ್ಯ, ಮೊಳಕೆ ಎಲ್ಲ ಮಿಕ್ಸ್ ಕಾಳು ಪಲ್ಯ, ಹಂಗೆ ಪುಂಡಿ ಪಲ್ಯ ಒಂದು ಹಚ್ಚ ಓಮ.
Mama, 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 feet mama, mama, feet.
ಯಾರ್ಯಾರಿಗೆ ಏನೇನು ಇಷ್ಟ ಹಚ್ಕೊಂಡು ಹಚ್ಕೊಂಡು ಉಂಡ್ರಿ ನೀವು.
ಬೆಳಕು ಒಂದು ಮನೆ ಓದು ಬರೋದು ಮಾಡತ್ತೆ.
ಪುಂಡಿ ಪಲ್ಯ ನಮ್ಮ ಇದು ಬೆಳಕಂಗೈತೆ ನಮ್ಮ ಮನೇದು. ಆಮೇಲೆ ಸ್ವಲ್ಪ ಸಲಾಡ್ ಸೈಡಿಗೆ, ಸೌತೆಕಾಯಿ, ಉಳ್ಳಾಗಡ್ಡಿ, ಇದು ಉಳ್ಳಾಗಡ್ಡಿ ಸೊಪ್ಪು, ಮೆಂತ್ಯ ಸೊಪ್ಪು.
ಇಟ್ಟು ಬಿಡ್ರಿ, ರೊಟ್ಟಿ ಬೇಡ, ಅದ ತುಂಬೈತಿ ಪ್ಲೇಟ್.
ಹ್ಞೂ,
ಹಾಂ, ಒಂದು ಸಜ್ಜಿ ರೊಟ್ಟಿ, ಒಂದು ಜೋಳದ ರೊಟ್ಟಿ. ಹಾಂ, ಸೂಪರ್ ಐತಲ್ರಿ.
ಮಸ್ತ್ ಆಗೈತೆ.
ಇದ್ರಾಗ ಕೇಸರಿ ಕಲರ್ ಒಂದ ಮೈನಸ್ ಆತ್ರಿ, ಗಜ್ರಿ. ಗಜ್ರಿ ಇಲ್ಲ ಮನ್ಯಾಗ, ಯಾವಾಗೋ ಗಜ್ರಿ ಇರ್ತಿದ್ವು. ಗಜ್ರಿ ಇದ್ದಿದ್ರೆ ಅದ್ರದ್ದು ಚಟ್ ಅಂತ ಮಾಡ್ತಿದ್ರಲ್ಲ, ಅದು ಇದ್ರ ಮಿಸ್ ಆಗಿರೋದು ಇನ್ನೊಂದು ಏನು ಗೊತ್ತ್ರಿ ಯಜಮಾನ್ರೆ? ಬದ್ನಿಕಾಯಿ ಎಣ್ಗಾಯಿ ಮಿಸ್ ಆತು ಮೇನ್.
ಹ್ಞೂ ಹ್ಞೂ
ಪುಂಡಿ ಪಲ್ಯ ಅಂತ ಆಯ್ತು, ಬದ್ನಿಕಾಯಿ ಒಂದು ಆಗಿದ್ರ ಚಲೋ ಇರ್ತಿತ್ತು. ಇಲ್ಲ ಜುನ್ಕದ ವಡೆ ಅಥವಾ ಬದ್ನಿಕಾಯಿ ಎರಡರಾಗ ಒಂದು ಆಗ್ಬೇಕಿತ್ತು.
ಏ ಮಮ್ಮಿ, ಮಮ್ಮಿ,
ಹ್ಞೂ.
ಓಪ.
ಆರೆಂಜ್ ಅನ್ನು ಕಿತ್ತಳೆ.
ಹ್ಞೂ, ಬಾಯ್.
ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು ನೋಡು, ಗೊತ್ತಿಲ್ಲ ನಿಂಗೆ?
ಆರೆಂಜ್ ಅಂದ್ರೆ ಕಿತ್ತಳೆನಾ?
ಹ್ಞೂ.
ಹಾಂ ಹೌದು. ಫೋಟೋ ತೆಗಿ ಬರೋದು.